Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಶಿಡ್ಲಘಟ್ಟದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಹುಜನ ಸಮಾಜವಾದಿ ಪಕ್ಷದ ರಾಜ್ಯ ಉಸ್ತುವಾರಿ ಸಂಯೋಜಕ ಮಾರಸಂದ್ರ ಮುನಿಯಪ್ಪ ಮಾತನಾಡಿದರು. ರಾಜ್ಯ ಸರ್ಕಾರದ ಬಾಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಹಕ್ಕುಪತ್ರ ವಿತರಿಸಬೇಕು. ಬಾಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ರಾಜ್ಯ ಸರ್ಕಾರ ಹಕ್ಕುಪತ್ರ ವಿತರಿಸಬೇಕು ಎಂದು ಬಹುಜನ ಸಮಾಜವಾದಿ ಪಕ್ಷದ ರಾಜ್ಯ ಉಸ್ತುವಾರಿ ಸಂಯೋಜಕ ಮಾರಸಂದ್ರ ಮುನಿಯಪ್ಪ ಒತ್ತಾಯಿಸಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ರಾಜ್ಯಾದ್ಯಂತ ದಲಿತರು, ಶೋಷಿತರು, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರು ಸುಮಾರು ನಾಲ್ಕು ದಶಕಗಳಿಂದ ಅಲ್ಪ ಪ್ರಮಾಣದ ಜಮೀನುಗಳಲ್ಲಿ ಸಾಗುವಳಿ ಮಾಡುತ್ತಿದ್ದರೂ ಈವರೆಗೂ ಹಕ್ಕುಪತ್ರ ನೀಡಿಲ್ಲ. ಕೂಡಲೇ ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರ ಬಡವರಿಗೆ ಹಕ್ಕುಪತ್ರ ವಿತರಿಸಲು ಕ್ರಮ ಜರುಗಿಸಬೇಕು ಎಂದರು. ರಾಜ್ಯದಿಂದ ಆಯ್ಕೆಯಾಗಿರುವ ಇಪ್ಪತ್ತಾರು ಮಂದಿ ಬಿಜೆಪಿ ಸಂಸದರು ಕೇಂದ್ರ ಸರ್ಕಾರದಿಂದ ಯಾವುದೇ ಅನುವಾನ ಅನುದಾನ ತರುವಲ್ಲಿ ವಿಫಲರಾಗಿರುವುದು ಒಂದೆಡೆಯಾದರೆ, ರಾಜ್ಯ ಸರ್ಕಾರ ಕೊರೋನಾ ನೆಪದಲ್ಲಿ ಸರ್ಕಾರಿ ಜಾಗವನ್ನು ಹರಾಜು ಮಾಡಲು ಮುಂದಾಗಿದೆ. ಸರ್ಕಾರ ಬಡವರ ಸಾವಿರಾರು ಎಕರೆ ಜಮೀನನ್ನು ಹಸಿರು ವಲಯಕ್ಕಾಗಿ ಗುರುತಿಸಿ ಹರಾಜು ಮಾಡಲು ಪ್ರಕಟಣೆ ಹೊರಡಿಸುತ್ತಿದ್ದಂತೆ ಸರ್ಕಾರದ ಕೆಲ ಸಚಿವರು ಜಮೀನನ್ನು ಕಬಳಿಸಲು ದಳ್ಳಾಳಿಗಳನ್ನು ಸಿದ್ಧಗೊಳಿಸಿಕೊಂಡಿದ್ದಾರೆ ಎಂದರು. ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ಜನಸಂಖ್ಯೆಗೆ ಅನುಸಾರವಾಗಿ ಮೀಸಲಾತಿ ಹೆಚ್ಚಿಸಲು ಈಗಾಗಲೇ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಮಾಡಿರುವ ಶಿಫಾರಸಿನಂತೆ ಮೀಸಲಾತಿ ಹೆಚ್ಚಿಸಲು ನಲವತ್ತು ದಿನಗಳ ಕಾಲ ಕಾಲಾವಕಾಶ ಪಡೆದಿದ್ದ ಮುಖ್ಯಮಂತ್ರಿಗಳು ಕೂಡಲೇ ಪರಿಶಿಷ್ಟ ಜಾತಿಗೆ ಶೇಕಡ ಇಪ್ಪತ್ತು ಹಾಗೂ ಪರಿಶಿಷ್ಟ ಪಂಗಡಕ್ಕೆ ಶೇಕಡ ಹತ್ತರಷ್ಟು ಮೀಸಲಾತಿ ಹೆಚ್ಚಿಸಬೇಕು. ಇಲ್ಲವಾದಲ್ಲಿ ಇದೇ ನವೆಂಬರ್ ಮೂವತ್ತರ ಒಳಗೆ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಮೀಸಲಾತಿಗೆ ಯಾವಾಗ ಅರ್ಥ ಬರ್ತದೆ ಅಂದರೆ ಶೋಷಿತರು ಮತ್ತು ಸಹ ಶೋಷಿತರು ಅಂದರೆ ಪರಿಶಿಷ್ಟ ಜಾತಿ ವರ್ಗದವರು, ಹಿಂದುಳಿದ ವರ್ಗದವರು ಅವಕಾಶದ ವಂಚನೆ ಆಗಿರೋರು ಕೊಟ್ಟರೆ ಮೀಸಲಾತಿ ಒಂದು ಅರ್ಥ ಬರ್ತದೆ. ಇವಾಗ ಅವ್ರ ಹತ್ರನೇ ಭೂಮಿ ಇದೆ, ಅವ್ರ ಹತ್ರನೇ ಅಣೆಕಟ್ಟೆಗಳಿದೆ, ಅವ್ರ ಹತ್ರನೇ ಬ್ಯಾಂಕ್ ಇದೆ, ಅವ್ರ ಹತ್ರ ಕೋಆಪರೇಟಿವ್ ಬ್ಯಾಂಕ್ ಇದೆ, ಮೈನ್ಸು, ಗ್ರಾನೈಟು, ವಿದ್ಯಾಸಂಸ್ಥೆಗಳು, ಇಂಜಿನಿಯರ್ ಕಾಲೇಜು, ಮೆಡಿಕಲ್ ಕಾಲೇಜು ಎಲ್ಲ ಸಿ ಎಮ್ ಎಲ್ಲ ಅವರೇ ಆಗಿ ಅದಕ್ಕೊಂದು ನಿಗಮ ಮಾಡಿದ್ರಲ್ಲಿ ಏನ್ರಿ ಅರ್ಥ ಇದೆ ಹೇಳಿ ಬೇಕಾರೆ. ನೀವು ಲಿಂಗಾಯತರಾದ್ರೂ ಪರವಾಗಿಲ್ಲ, ಬೇಕಾದ್ರೆ ಹೇಳಿ ಯಾರನ್ನ ಮಾಡಬಾರ್ದು, ಸರಿ ಇಲ್ಲ ಅದು. ನೋಡಿ, ಎಪ್ಪತ್ನಾಲ್ಕು ವರ್ಷದಲ್ಲಿ ಎಪ್ಪತ್ನಾಲ್ಕು ವರ್ಷದಲ್ಲಿ ಸುಮಾರು ಒಂದು ಹದಿನಾರು ಪರ್ಸೆಂಟ್ ಲಿಂಗಾಯತರಿದಾರಲ್ಲ ಉಪಜಾತಿಗಳು ಸೇರಿ. ಯಾಕಂದರೆ ಲಿಂಗಾಯತರೆಲ್ಲ ಗೊತ್ತು ನಿಮ್ಗೆ ಯಾರಾಗಿದ್ದಾರೆ ಅಂತ. ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತರಾಗಿದ್ದೆಲ್ಲ ಮೆಜಾರಿಟಿ ಒ ಬಿ ಸಿಗಳು, ದಲಿತರು, ಅರ್ಥ ಆಯ್ತಾ? ಹದಿನಾರು ಪರ್ಸೆಂಟ್ ಇದ್ರು ಕೂಡ ಅವ್ರು ಹದಿನಾಲ್ಕು ಸಾರಿ ಸಿ ಎಮ್ ಆಗ್ಯವ್ರೆ. ಸಿ ಎಮ್ ಆಗಿ ಸುಮ್ಮನೆ ಕೂತಿಲ್ಲ, ಎಷ್ಟೆಲ್ಲ ಬೇಕು ತಗೊಂಡು ಪಡ್ಕೊಂಡಾರ ಸಮುದಾಯಕ್ಕೆ. ತಪ್ಪಂತ ಹೇಳಕ್ ಬರಲ್ಲ. ಒಕ್ಕಲಿಗರು ಕೂಡ ಒಂದಷ್ಟು ಬಲವಾಗಿದ್ದಾರೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ. ಬಟ್ ನಮ್ಮ ನಮ್ಗೆ ನಾವೇ ರಿಸರ್ವೇಷನ್ ಕೊಟ್ಟರು ಹೊರಟುಬಿಟ್ರೆ ಉಳಿದಂಥ ಸಮುದಾಯಗಳೆಲ್ಲಿ ಹೋಗ್ಬೇಕು?
ಆ ಕಾನ್ಸೆಪ್ಟ್ ಸರಿ ಇಲ್ಲ. ಏನವ್ರು ತೀರ್ಮಾನ ತಗೊಂಡಿದ್ದಾರೆ, ನಾವು ಶತಮಾನಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ, ಒಂದು ಪೂರ್ತಿ ಮಾಡ್ತಿಲ್ಲ. ಯಾರೋ ಒಬ್ರು ಮಂತ್ರಿಗಳು ಲೆಟರ್ ಕೊಟ್ರಂದ್ರೆ ಅರ್ಧ ಗಂಟೆ ಮಾಡ್ತಾರೆ ಅಂದ್ರೆ ಏನು ಲೆಕ್ಕಾಚಾರ ಅದು? ಹಂಗಾರೆ ಪೊಲಿಟಿಕಲ್ ಪವರ್ ಯಾವ ಥರ ಮಿಸ್ಯೂಸ್ ಮಾಡ್ತಾರೆ ಅಲ್ವರ? ಅದರಿಂದ ಅದೇನು ಅವಶ್ಯಕತೆ ಇಲ್ಲ. ಈಗ.
ಈ ಸಂದರ್ಭದಲ್ಲಿ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ನಾಗಪ್ಪ, ಮುಖಂಡರಾದ ಆರ್ ಮುನಿಯಪ್ಪ, ನಗರಸಭೆ ಸದಸ್ಯರಾದ ಆಸಫ್ ಷಾ, ಸದಸ್ಯರಾದ ಸಿ ಮೌಲಾ, ಶಬ್ಬೀರ್ ಹಾಜರಿದ್ದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.